ಹಾಯ್, ಗುಡ್ ಮಾರ್ನಿಂಗ್ ಗಾಯ್ಸ್. ಅಂಚೆಲ್ಲ ಮಸ್ತ್ ಮಸ್ತ್ ಆರಾಮದಲ್ಲೇ. ಅರೌಂಡ್ 6 AM husband ಡ್ಯೂಟಿಗೆ ಪಿದಾಡಿಯರು. ಇನ್ನು ಲೇಟ್ ಆಂಡ್ ಹಸ್ಬೆಂಡ್ ಪೋನಾಗ. ಅಂಚನೆ 5:55, 6 ಗಂಟೆ ಆಂಡ ಕ್ಲಿಯರ್ ಆತ್ ಪೋಪೆರ್. ಇನ್ನು ಲೇಟ್ ಆಂಡ್ ಒಂತೆ.
9 ರೆಡಿಮೇಡ್ ಚಪಾತಿ.
ಅಜ್ಜಲ ಬುಳ್ಳಿಲ ಗೊಬ್ಬುಣ ಕಾಂಡೆ ಕಾಂಡೆನೆ ಟ್ರಿಪ್ ಉಂಡು ಅಜ್ಜನ. ಚಾಯ್ ಪರ್ತ್ ಕುಳ್ಳುನ ಅಪಗ ಅಜ್ಜ ಬತ್ತೆರ್. ಅಂಚ ಆಯನೊಟ್ಟಿಗೆ ಗೊಬ್ಬೊಂದುಲ್ಲೆರ್. ಅಂಚ ಎನ್ನ ಒಂಜಿ ಒಂತೆ ಬೇಲೆ ಆಂಡಲ್ ಆಯನ್ ಬುಡ್ತು ಪೋಯೆರ್ಲ ಬೋಡಿಗೆ ಪಿದಯಿ ಪೋಪೆ ಅಂಚ. ಜಾಸ್ತಿ ಗೊಬ್ಬೊಂದಿತ್ತ್ಂಡ ಎನ್ನ ಮಗೆ ಬೇಗ ನಿದೆರ್ಪೆ. ಅಂಚ ಇನಿ ಅಜ್ಜನೊಟ್ಟಿಗೆ ಗೊಬ್ಬುಣತ ಅಂಚ ನಿದೆರಿಯೆ. ಬೇಗ ನಿದೆರಂದ್ ಲಕ್ಕೊಂದುನೆ 5:55, 5:45 ಲಕ್ಕೊಂದೆ. ಗೈಸ್, ಕಾಂಡೆದ ಬೇಲೆ ಮಾತ ಮುಗಿಂಡು. 6 ಗಂಟೆಗೆ ಸುರಾಯಿನ ಬೇಲೆ ಇತ್ತೆ ಮುಗಿನ ಇನ್ನು. ಅಂಚ ಅಂಚ ಆಯೆ ಲಕ್ಕುನ ದುಂಬೊರ ಪೂರ ಬೇಲೆ ಅಂಟಾರ ಕಳೆಜತ. ಏತು ಕುಂಟು ಮಸ್ತ್ ಕುಂಟು ಇತ್ತುಂಡು. ಇಪ್ಪುನ ಮೂಜೆ ಜನ ಅಳ ಕುಂಟು ಏತುಂಡು ಜಪೆವ್ಲೆ. ಉಂದೆ ಕುಂಟುಲೆ ಏತ್ ದೆಕ್ಕೆರಿತ್ತು ನೀಂದು ಮಸ್ತ್ ಬಾಲೆತ ಕುಂಟಿ. ಅವು ದಾಲೇಜಿ ಅವು ಮುಲ್ಪ ಅಂಬಿತನೆಲ್ಲ ಆತ. ರಡ್ಡ್ ಫ್ರಂಟ್ ಮಾತ್ರ ಸಿಮೆಂಟ್, ಬೊಕ್ಕ ಅಲ್ಲು ಉಂದು ಅಡಿಗೆ ಮನ್ಪುನ ರೂಮ್ ಪೂರ ಅಂಬಿತ ಉಂದೆ. ಇಂದು ಪೂರ ಸಿಮೆಂಟ್ ಪಡ್ತುಂಡು. ಉಂದು ಸಿಮೆಂಟ್. ಇಂದು ಅಂಬಿತನಿಲ್ಲ. ಇಂದು ಕಿಚನ್ ರೂಮ್ ಎಡ್ಡೆಜ್ಜಿ ಗಾಯ್ಸ್. ಇಂದು ಪರ ಇಲ್ಲು ಇಂದೆ ಸೆಟ್ ಮಲ್ತ್ ದೀತೆ. ದಾಲ ಎಡ್ಡೆಜ್ಜಿ. ಅಂಚ ಮೂಳೆ ಪುಣ್ಯಾಯಿ ಅಂಚ ಅಂಗಿಟ್ ಪೂರ ಮಣ್ಣು ಆಪುಂಡತ್ತ. ಇಂದೆ ಪೂರ ಕೋತುದು ಇಡ್ತೆ. ಜಾಗಿಜ್ಜೆ ಬೇತೆ ಒಳ್ಳ. ಅಂಚ ಪೂರ ಆಣಿಟ್ ಕೋತುದು ಇಡ್ತೆ. ಇಂದು ಪೂರ ಕಜಿಪು ಆತುಂಡು ಟೊಮೆಟೊ ಸಾರ್ಲ. ಬೊಕ ಬಾಲೆಗ್ ಮಣ್ಣಿ ಮಲ್ತುದು ಇಡ್ತೆ. ಮಣ್ಣಿ ಮಲ್ತುದು ಇಡ್ತೆ. ಮಣ್ಣಿ ಅಂಟ ಉಂದು ಅಮೃತ ಪೊಡಿ ಇಂದು ಮುಳು.
ಇಂದು ಇಲ್ಲಿ ಕರೆಂಟ್ ಲೈಟ್ ಇಜ್ಜಿ, ಲೈಟ್ ಉಂಡು ಬಟ್ ತೋಜುಜಿ, ಕ್ಲಿಯರ್ ಇಜ್ಜಿ, ಕತ್ತಲೆ. ಇಂದು ಮೂಲು ಅಡಿಗೆ ಮನ್ಪುನು, ಬಟ್ ಏನ್ ಮನ್ಪುಜಿ. ಮೂಲು ಬೆಂದ್ರು ಮಾತ್ರ ಸೂಪರ್ ಇಂದೆಟ್ ಮೂಲು ಪಾಡ್ಪೆ ಅತ್ತೆ ಬೊಕ್ಕ ದಾಲ ಇಜ್ಜಿ. ಇಂದು ಪೂರ ಐಟಮ್ಸ್ ಇಂದು ಕಿಚನ್ ತ ಅಡಿಗೆ ಪೊಡಿಲು, ಕೊತ್ತಂಬರಿ, ಜೀರಿಗೆ ಪೂರ ಗ್ಲಾಸ್ ಇಟ್ಟು ಇಡ್ತೀನಿ. ಎಡ್ಡೆಜ್ಜಿ ಇಲ್ಲು ಎಡ್ಡೆಜ್ಜಿಂದ ಅತ್ತು ಎಂಕಾಪುಣತ್ತುಂಡು ಯಾವ ಉಂದೊಂಜಿ ಇಂಚಿನ ರೂಮ್ ದೀಯರ ದಿಡ್ತೀನಿ. ಆಯ್ತಾ ವೇಸ್ಟ್ ಪೂರ ಇಲ್ಲು ಬೊಕ ಮುಲ್ಪದಾಗ್ಲ ದಾಯ್ತ ಪಂಡ ಇಂದು ಕಣ್ಕದ ಕೊಟ್ಟಿಗೆ ಪೂರ ದೀಡುಜೆರ್ ನಮಕ್ ಪೂರ. ಇಂದೊಂಜಿ ರೂಮ್, ಇಂದೊಂದು ಟಿವಿ ವರ್ಕಿಂಗ್ ಇಜ್ಜಿ. ದಾಯ್ತ ಪಂಡ ಕೇಬಲ್ ಕನೆಕ್ಟ್ ಆವಡತ್ತೆ. ದುಂಬು ಡಿಶ್ ಇತ್ತುಂಡು ಕೇಬಲ್ ಗುಡು ಗುಂಡು ಗಾಯ್ಸ್. ಇಂದೆ ಮೂಲ ಜೀಟ್ರೆ ದೀಡ್ತೆ ಬಾಲೆ ತಗೊಂಡು ಜಾಗ ಇಜ್ಜಿ ಬಂತು ಅಲ್ಲೆಲ್ಲ ದೀಡ್ನೇನು. ಇಂದೊಂಜಿ ಎನ್ನ ಬಾಲೆ ಜೀರ್ತದೆ ತೋಚಪೆ. ಸೌಂಡ್ ಮಾತ್ರ ಲಕ್ಕುವೆ ಅಂಚ. ಇಂದು ದೇವರ ಕೋಣೆ. ಮೂಲು ಆತ್ ಪೂಜೆ ಪೂರ ಕಡಿಮೆ, ನಂಬುಣ ಕಡಿಮೆ ಮುಲ್ಪ. ಇಂದೆನ್ನ ಅಪ್ಪೆ, ಅರೆಕೋಡಿದ ಅಪ್ಪೆ. ಇಂದು ಗಾಡಿ ಗಿಫ್ಟ್ ಇಕ್ಕನ ಆಯ್ನ ಚಿಕ್ಕ ಕೊರ್ತುನ ಉಂದು ಇಂಚನೆ ದೆತ್ತುನ. ಇಂದೆನ್ನ ಗೋಡ್ರೇಜ್ ಇಂದೆ ಐನ್ ಸೆಟ್ ಮನ್ಪೆರೆ ಉಂಡು ಎಂಕ್. ಆತೆ ಎನ್ನ ಇಲ್ಲು ಹೋಮ್ ಟೂರ್ ಮನ್ಪೆರೆ ಎಲ್ಲ ಪಂತುಜೆರ್ ಆಂಡ್ಲಗೇನೆ ಜಸ್ಟ್ ತೋಜಾಯಿನ. ಮಸ್ತ್ ಕಾಡುಂಡು ಅವು ಮಿಷನ್ ಕೊಂತು ಪೆರಿಪೆರೆ ಪಂತೆ. ಇಂದೇನು ಮುರಣಿ ಕಳ್ದಿತ್ತನ ಗಾಡಿ ತೋಜತ್ತೆ ಗೈಸ್. ಮೂಲೆಟುಂಡು ಆಯ್ ಗೊತ್ತಾಯ್ತು ಬುಡಿಯರ ಗೊತ್ತುಜಿ. ಅಂದೆ ಮೂಲು ಪೂರ ಕಾಡುಂಡು. ಪೂರ ನನ ಮಿಷನ್ ಉಂದು ಮಿಷನ್ ಪೆರಿಪಾಡು. ಇಂದೆ ಮೂಲೊಂಜಿ ಪೂ ತೂಲೆ. ಇಂದು ಪುದರ್ ಎಂಕ್ ಗೊತ್ತುಜಿ ಬಟ್ ದಾಸವಾಳತ್ ಒಂಜಿ ರೋಸ್ ಕಲರ್. ಬಟ್ ಇಂದು ಎಂಕ್ಲ ಇಲ್ಲಡ್ ಒಂಜಿ ಮಂಜಲ್ ಕಲರ್ ಉಂಡು. ಬಿತ್ತ ಆತುಂಡು. ಇಂದು ಬಿತ್ತು, ಇಂದು ಬಿತ್ತು ಬಿತ್ತು ಇಂದು ಇಂದು ಬಿತ್ತು ಅವು ಪಾಂಟ ಆಪುಂಡು. ಮಸ್ತ್ ಶೋಕುಂಡು ಮಾತ್ರ ಬಲ್ಲೆ ಲೆಕ್ಕ ಆಪುಂಡು. ಉಂದೆ ಎಂಚ ಆತುಂಡು ಇಂದು ಮೂಲ ಅವ್ಲೆ ಪೂರ ಲೈಟ್ ಪಾಡ್ದು ಬತ್ತೆ. ಎನ್ನಟ ಗೋಡ್ರೇಜ್ ದಾಯ್ತ ಮಾತುಂಡು ಅಂತ ತೋಜಾವೆ. ದಾಲ ಇಜ್ಜಿ ಪನ್ಪು ಲೆಕ್ಕ ಆಂಡ ಇತ್ತು ನಾವು ತೋಜಪೆ. ಖಾಲಿ ಖಾಲಿ ಉಂಡತ. ಇಂದೆ ಡ್ರೆಸ್ಸುಲು ಪೂರ. ಇಂದು ಪೂರ ಆನ್ಲೈನ್ ಮಲ್ತುನ, ಸಾಧಾರಣ ಆನ್ಲೈನ್ ಮಲ್ತುನ. ಬಟ್ ಐನ ಅಪಗ ವೀಡಿಯೋ ಮಲ್ತಿದೆ ಅಂಟ ಐನ ಯೂಟ್ಯೂಬ್ ಸ್ಟಾರ್ಟ್ ಮಲ್ತುಜಿ ಅಂಚ. ಮೂಲು ಖಾಲಿ ಉಂಡು, ಮೂಲು ಖಾಲಿ ಉಂಡು. ಹಸ್ಬೆಂಡ್ ಕುಂಟು ಅವ್ಲು ಉಂಡು, ಆರ್ನ ಅಮ್ಮನವ್ಲು ಅವು ಕೊಂಡ್ರೊಡತೆ.
ಏನು ಸಾರಿ ತೋಜಾವೆ ಗೈಸ್, ಏತ್ ಕಲೆಕ್ಷನ್ ಉಂಡಂದು. ಗೈಸ್, ಇಂದೆನ್ನ ಮದಿಮೆತ ಸಾರಿ ಇಲ್ಲಡೆತ ಇಲ್ಲಲ್ ಕೊರ್ಪೆರತ. ಮುಳು ದಾರೆ ಸಾರಿ ಪೂರ ದಾಲ ಇಜ್ಜೆ ಎಂಕ್ಲೆನ ಉಂದೆಟ್ ಎಂಕ್ಲೆನ ಜಾತಿಟ್ ರಡ್ಡ್ ಸಾರಿ, ಒಂಜಿ ಅಮ್ಮನಗ್ಲು ಕೊರ್ಪುನ, ಒಂಜಿ ಕಂಡನಿನಗ್ಲು ಕೊರ್ಪುನ. ಇಂದು ಎನ್ನ ಇಲ್ಲಡೆ ದಿತ್ತಿನ ಸಾರಿ. ಇಂದುಲ ಇಂದು ಇಲ್ಲಡದ ಮದ್ಮೆಗತ್ತ ಇಂಚನೆ ಇತ್ತೆರ್ ಪೂಜೆ ಇತ್ತುಂಡು ಇಲ್ಲಲ್, ಅಪಗ ದೆತ್ತುನಿ ಎನ್ನ ಅಮ್ಮ ಇಲ್ಲಲ್ ಪೂಜೆ ಇತ್ತುನ ಇತ್ತಿನ ಸಾರಿ ಇಂದು. ಇಂದು ದೆತ್ತುನಂಟ ಇಂದು ಮಾರೊಂದು ಬತ್ತುನ ಐಡ್ದ್ ರಡ್ಡ್ ದೆತ್ತುನ, ಒಂಜಿ ಈ ಕಲರ್ ಬೊಕ್ಕ ಒಂಜಿ ಇಂದು ಮೆರೂನ್ ಕಲರ್. ಇಂದು ಎಂಕ್ ಮದ್ಮೆ ಗಿಫ್ಟ್ ತಿಕ್ಕಿನ ಎನ್ನ ಫ್ರೆಂಡ್ಸ್ ನಗ್ಲು ಮೂಜಿ ಜನ ಸೇರ್ತ್ ಕೊಡ್ತು ದೆತ್ತುನಿ ಸಾರಿ ಇಂದು. ಶೋಕುಂಡ ಎಂಚುಂಡು ಕಮೆಂಟ್ಸ್ ಮನ್ಪುಲೆ. ಇಂದೆ ಇಂದು ಎನ್ನ ಕಂಡಣ್ಣಗ್ಲು ದೆತ್ತುನಿ ಮುಲ್ಪ ಮದ್ಮೆ ದೆತ್ತಿನ ಸಾರಿ ದಾಯ್ತು ವೈಟ್ ದೇವಮೇ ಮಸ್ತ್ ತೂಕ ಇಂದು. ಇಂದು ಎಂಗೇಜ್ಮೆಂಟ್ ದ ಸಾರಿ. ಬಟ್ ಇಂದು ಎಂಕ್ ಪಾಡೆರ್ನೆ ಆಪುಜಿ ಗೈಸ್, ದಾಯ್ತ ಪಂಡ ಇಂದು ಬ್ಲೌಸ್ ಎಂಕ್ ಇತ್ತೆ ಆಪುನೇಜಿ. ಮಸ್ತ್ ಶೋಕುಂಡು ಕಾಂಜೀವರಂ ಸಾರಿ ಇಂದು. ಇಂದುಲ ಗಿಫ್ಟ್ ದಿಕ್ಕುನ. ಬಟ್ ಎಂಕ್ ಯೆಲ್ಲೋ ಕಲರ್ ಇಷ್ಟ ಇಜ್ಜಿ, ಬಟ್ ಕಾಂಬಿನೇಷನ್ ದಾಯ್ತ ಪಂಡ ಕಲರ್ ಕಾಂಬಿನೇಷನ್ ರೆಡ್ ಉಂಡತ, ಅವು ಮಸ್ತ್ ಶೋಕು ತೋಜುಂಡು. ಅಂಚ ಏನು ಅಲ್ಲೇ ದೀಡ್ತಿತ್ತೆ 2 ವರ್ಷ ಮುಟ್ಟ ಇಲ್ಲಲೆ ಅಮ್ಮ ಪೊಲ್ಪಲೆ ಬೊಕ ಅಮ್ಮ ಪಂಡೇರು ಈ ಪೊಲ್ಪಲ ಅಂದ್ ಶೋಕು ಒಂಬುಂಡು ಪಂದ್. ಐಕ್ ಎಂಕ್ ಯೆಲ್ಲೋ ಆಪು ಮಸ್ತ್ ತಿಕ್ಕುದುಂಡು, ಎಂಕ್ ಯೆಲ್ಲೋ ಆಪುಜಿ. ಇಂದೆ ಉಂದು ಶೋಕು ಉಂಡು ಸೆರಂಗ್ ಮಸ್ತ್ ಶೋಕು ಉಂಡು. ಉಂದೆ ರೆಡ್ ಕಲರ್ ಅತ್ ಇಂಚ ಪೊಲ್ಲ ಏನು ಐನ ಬ್ಲೌಸ್ ಇಂದು ಇತ್ತೆ ಆಪುಂಡು ಈ ಬ್ಲೌಸ್ ದಾಂಟ ಇತ್ತೆ ತಳತ್ತೆಗೆ ಪೊಳ್ಳು ಇತ್ತು ಮಲ್ಲ ಉಂಡುಲೆ ಅತ್ತು ತೋರುಳ್ಳೇನು. ಇಂದೆ ಒಂದು ಸಾಧಾರಣ ಡ್ರೆಸ್ ನೇನು ಇಲ್ಲಲ್ದು ಇಡ್ತೆ ಕೊಂತಿಜೆ ನಾನು ಉಂಡು ಏನು ತೂತಿಜೆ. ಇಂದೆನ್ನ ಬಾಲೆತ ಬರ್ತಡೇ ಇತ್ತನ ಮಾತೊಂಜೇ ಕಲರ್ ಸೇಮ್ ಕಲರ್. ಬಟ್ ಏನೋ ಬ್ಲಾಗ್ ಶುರು ಮಲ್ತಿಜಪ್ಪ, ಅದು ಸ್ಟಾರ್ಟ್ ಮಲ್ತಿಜ್ಜಿ. ಇಂದೆ ಬೇಬಿ ಪಿಂಕ್ ಕಲರ್ ಮಾತೆರ್ಲ ಒಂಜೇ ಲೆಕ್ಕನ ಕಲರ್ ಬರ್ತದೆ. ಒಂದು ಆನ್ಲೈನ್ ಪರ್ಚೇಸ್ ಮಲ್ತೇನೆ ಮೀಶೋ ಶೋಕು ಮುಂದೆ ಮೀಶೋಟು ಮಲ್ತೀನಿ. ಇಂದು ಪೂರ ಇಂದಕ್ಕೆ ಬ್ಲೌಸ್ ಮಾತ್ರ ಈ ಕಲರ್ ಬರ್ತೀನಿ. ಬಟ್ ಅವು ಎಂಕ್ ಯಾರುಜಿ ಬಂತು ಯಾನ ಸಪ್ರೇಟ್ ಬೇತೆ ಈ ಕಲರ್ ದೆತ್ತೆ. ಇಂದು ಗೊತ್ತುನ ಬ್ಲಾಕೆಟ್ ಬ್ಲೌಸ್. ಬಟ್ ಕೊಂತುಜೆ ನಾವು ಇಲ್ಲಲ್ಲೇ ಪೊಡು ಮೋಸ್ಟ್ಲಿ.
ನೆಕ್ಸ್ಟ್ ಈ ಕಲರ್ ಇದು ಉತ್ತುನ ಮಾತ್ರ ಭಾರಿ ಶೋಕುಂಡು. ಪಚ್ಚೆಲ ಕೇಸರ್ಲ ಶೋಕು ತೋಜುಂಡು. ಇಂದು ಮಾತ್ರ ಕಾಂಬಿನೇಷನ್ ಶೋಕುಂಡು. ಇಂದು ಸೆರಂಗ್ ಬ್ಲೌಸ್ ಇಂದುವೆ ಕಲರ್ ಇಂದು ಅತ್ತು ಅವು ಕಲರ್ ಪಂಡ ಅವು ಒಂಜಿ ಇಂದು ಗೋಲ್ಡನ್ ಕಲರ್. ಓ ಈ ನೀರಿಗೆ ಉಂಡತ ಆ ಕಲರ್ ಅವು ಇತ್ತೆ ಆಪುಜಿ ಬ್ಲೌಸ್. ಎನ್ನ ಫೇವ್ರೆಟ್ ಸ್ಯಾರಿ ಇಂದು. ಬಟ್ ಜೋಕ್ಲು ಇತ್ತಿನಾಗ್ಲು ಮಾತ್ರ ಇಂದು ಉತ್ತಿರ ಬಲ್ಲಿ ದಾಯೆ ಪಂಡ ಸೊಂಟಟೆ ಉಂತುಜಿ ಇಂದು. ಏನ್ ಒಂಜಿ ಟೆಂಪಲ್ ಪಾಡ್ದಿತ್ತೆ ಉಂತುದುನೇಜಿ. ಇಂದು ಫುಲ್ ಸಿಲ್ಕ್ ಲೆಕ್ಕ ಜಾರ್ಮನೆ. ಇಂದು ಎನ್ನ ಬಯಕೆಗ್ ದೆತ್ತುನ ಅಮ್ಮನಗ್ಲು. ಅವು ಬಯಕೆ ದೆಪ್ಪೊಡುಂದಿಜ್ಜಿ, ಮುಲ್ಪ ದೆಪ್ಪುನ. ಬಟ್ ಅಲ್ಲೇನು ಬಂಜಿನಾಲ್ ಇಪ್ಪುನ ಪೋಣ ಎಂಕ್ ಇಷ್ಟ ಆತ ಅಂಚ ಅಪ್ಪ ದೆತ್ತು ಕೊರ್ನೆ ಇಂದು ದೆಪ್ಪೊನು ಉಂದು. ಇಂದೆ ಶೋಕುಂಡು. ಇಂದು ಸೆರಂಗ್ ಇಂದುವೆ ಕಲರ್ ಬ್ಲೌಸ್. ಅಂಡ್ ಎನ್ನ ಸಾರಿ ಕಲೆಕ್ಷನ್ ಐತಿ ಈತಿಂದೆ ತೋಜ ಇಂದೆ ಎನ್ನ ಸಾರಿ ಕಲೆಕ್ಷನ್. ಓಕೆ ಗೈಸ್, ಇನ್ನಿತ ವ್ಲಾಗ್ ಈತೇನ ಅಂದ್ ಗೊತ್ತುಜಿ. ಬಾಲೆ ಲಕ್ಕಡೋಲ ಮನ್ಪೆರ ಆಪುಜಿ ಎಂಕ್. ಏನ್ ಬ್ಲೌಸ್ ಮೀಶೋಟ್ ಆರ್ಡರ್ ಮಲ್ತಿತ್ತೆ ಐನ ತೋಜವೆ. ಪೊಳ್ಳವಡತೆ ಪೊಳ್ಳತಿಜಿ ಡಿಸೈನ್ ಪೊಳ್ಳೊಡೊಂದು ಉಳ್ಳೆ ಮೂಲು. ಟೈಮ್ ಬತ್ತುಜಿ ಕೊರಿಯರ್ ಎಂಕ್. ಇಂದೆ ಶೋಕುಂಡತ್ತ ಮಾತ ಕಲರ್ ಸಾರಿಗೆ ಮ್ಯಾಚ್ ಆವಂತ ಎಂದಿತ್ತೆ. ಇಂದೆಟ್ ಸುಮಾರು ಮಸ್ತ್ ಕಲರ್ ಉಂಡು. ಬ್ಲ್ಯಾಕ್ ಬೊಕ ಬ್ಲೂ ರೆಡ್ ಪೂರ ಕಲರ್ ಬ್ಲೌಸ್ ಪೀಸ್ ಉಂಡು. ಇಂದೆಕ್ ಅಮೌಂಟ್ ಪಂಡ 168 168 ಇಂದೆಕ್. ಶೋಕುಂಡತ್ತ ಗೈಸ್ ಇಂದು. ಆಂತ್ ಆಂಡ್ ಬ್ಲೌಸ್ ಆತೆ ದೆತ್ತೆ ಆತೆ ಗೈಸ್. ಇಂದೆ ಇಂದೊಂಜಿ ಮಿಶೋ ಬೊಕ್ಕ ಡ್ರೆಸ್ಸುಲು ಸುಮಾರು ಉಂಡು. ಚೂಡಿದಾರ್ ಪೂರ ಮೀಶೋಟ್ ದೆತ್ತು ನಾನು. ಈ ಕವರ್ಲ ಇಜ್ಜ ಅವುಲ ಮೀಶೋಟ್ ಆರ್ಡರ್ ಮಲ್ತಿನಿ ನಾನು. 125 ಮೂಜಿ ಕವರ್ ತಿಕ್ಕುದು ಎಂಕ್. ಬರ್ಸ ಬರೊಂದುಂಡು, ಕುಂಟು ಪಾಡೆರ ಜಾಗ ಇಜ್ಜಿ. ಉಂದು ಪೋವಂದು ಗೊತ್ತುಜಿತ್ತೆ ತುಕ ಚೂರು ಪೆಟ್ಟು ಕಾಪೆ ಪೋಂಡು ಪೋಂಡು ಗುಡ್ಗೊಂದುಂಡು. ಇಂದೆ ಬರ್ಸ ಬರ್ಪುಣ ಅಂದಾಜತ. ಆಂಡ ಕುಂಟು ಓಳು ಪಾಡ್ನಪ್ಪ ಪೂರ ಅಂದೆ ಪೂರ ಪಾಡ್ತಿಡ್ತೇನೆ. ಜಾಗಿಜ್ಜಿ ಉಳಾಯಿಲ ಪಾಡ್ತೆ. ತುಕ ಪೋವನ್ ತುಕ.
ಬರ್ಸ ಬತ್ತುಂಡು. ನಾ ದೆಪ್ಪಂದು ಉಪ್ಪಾಯಿಜಿ ದೆತ್ತೆ. ಮಸ್ತ್ ಬರ್ಸ ಬರೊಂದುಂಡು. ಅಂಚಾಂಡ ಪನಿಪುಂಡು. ಬರ್ಸ ಬರುಂದು ಆಪುಂಡು ಅಂದಾಜುಂಡು ಬರ್ಸ ಬರ್ಪುಲೆಕ. ತೂಲೆ ಗೈಸ್, ಏತ್ ಜೋರು ಬರ್ಸ ಬರೊಂದುಂಡು. ಪ್ಯಾಂಟೆಡ್ ಕಂಫರ್ಟ್ ನೀರು ದಿತ್ತಿತ್ತು, ಐಕ್ ಫುಲ್ ನೀರಾಂಡು. ಜೋರು ಬರ್ಸ. ಕುಂಟು ಎತ್ತನೊಂಜಿ ಎಡ್ಡಂಡು. ಎಲ್ಲಿ ಸೋಪು ಅಲ್ಲಿ ಪಾತ್ರೆ ಸೋಪು ಇಡವು ಚಂಡಿ ಇಪ್ಪಡ್ ನನ್ನ ಬಲ್ಲೆಕ್ ಪೋಯರ. ಮುಳು ಸೋರುಂಡು ಗೈಸ್, ಪೂರ ಸೋರುಂಡು. ಓಳ್ಳ ಉಂತೇರ ಉಂದೆ ಮುಳು ಪೂರ ಸೋರುಂಡು. ಉಂದೆ ಮುಳು ಸೋರು ನೋಲೆ. ಮ್ಯಾಟ್ ಪೂರ ಚಂಡಿ ಉಳ್ಳಾಯಿ ಪಾಡ್ರಾಯ್ಜಿ. ಓ ಮುಳ್ದು ಏನ ಜೋಡು ಪೋವಾ ಗೊತ್ತುಜಿ. ಜೋಡು ಪೋಂಡ ಪಾಡು. ಉಂದೆ ಮುಳು ಪೂರ ಸೋರುಂಡು. ಉಂದೆ ಮುಳು ಸೋರುಂಡು ಗೈಸ್. ಬಾಲ್ ಲಕ್ಕೊಂಡೆ. ಎಡ್ಡೆ ಬರ್ಸಾರೊಂದುಂಡದ ಸೌಂಡು ಮನೆ ಲಕ್ಕನದಾನು. ದೋತೊಂದು ದೋತೊಂದು. ಚೀ ಚೀ ಚೀ, ಸೇಮ್ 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 ಅತ್ತೆ. ಹಾಯ್ ಅನ್ಪಿ, ಟಾಟಾ ಅನ್ಪಿ, ಗರಿ ಕಿಸ್ ಗರಿ ಬಿಜ್ಜೋವುಲ ಆಡ ಬಲೆ ಬಲೆ. ಮುಳು ಪೂರ ಸೋರ್ತುಂಡು. ನೆಲ ಪೂರ ಜಳಕಾಂಡು. ಬರ್ಸಾತ್ರ ಇಂದೇ ರಾಗಾಳಿಂದೆ. ಮೂಲು ಸೋರ್ತುಂಡು. ಇಂದೆ ಮೂಲು ಸೋರ್ತುಂಡು. ಓಳು ಸೋರ್ತಿತ್ತು ನನ್ನ ಅಡಿಗೆ ರೂಮುಲ ಸೋರ್ತಿತ್ತು. ಮುಳೊಳ್ಳ ಸೋರ್ತಿಜಿ.
ಓಕೆ, ನನ್ನ ಬುಕ್ಕ ತಿಕ್ಕುಗ ಗಾಯ್ಸ್. ಬಾಳೆ ಲಕ್ಕೊಂದೆ ನನ್ನ ಈಗ ಮಣ್ಣಿ ಕೊರಡತ್ತ. ಓಕೆ, ಬುಕ್ಕ ತಿಕ್ಕುವೆ. ಚಿಕ್ಕಪ್ಪ ಬತ್ತೀರ್ ಇಲ್ಲಡೆ. ಆರ್ನ ಊರಿಂದೆ, ಬಟ್ ಆರ್ ಕಾಂಜಂಗಾಡ್ ರೂಮ್ ಇಪ್ಪುಣ. ಆರ್ ಮಾಸ್ಟರ್ ಆತಿಪ್ಪುಣ. ಇತ್ತೆ ಇಲ್ಲು ಕಟ್ಟುಂಬುರಣ ತೋಜಾಯ್ತ ಆರ್ನ ಇಲ್ಲು ಕಟ್ಟೊಂದಿಪ್ಪುಣ. ಅಂಚ ಬಾಲೆಗ್ ನೇಂದ್ರ ಬಾರೆ ತರ್ದು ಕೊಂತೇರು ಆರ್. ಬಲ್ಬುಲ ಕೊಂತೇರು ಆರ್. ಬಲ್ಬು ರಿಪೇರ್ ಮಲ್ತುನ ಈಗ ಇನಿ ಅಂಚ ನೈಟ್ ಓದಿರು. ಅಂಚ ಆಯನ ಚಿಕ್ಕಪ್ಪನೊಟ್ಟಿಗೆ ಬಾಲೆ ಪೋಯಿ. ಚಿಕ್ಕಪ್ಪಗ ಒಣಸಾತ್ ಬಾಲೆ ಲೆತ್ತೊಂದು ಪೋಯೆರ್ ಇಲ್ಲಡೆಗ್. ತೂಲೆ, ವಾನ ಮುಂತೆ ಬರ್ಸಾತುಂಡು, ಬೊಳ್ಳ ನೀರು ಎರ್ಕುತುಂಡು. ಇಂಚ ನೀರು ಎರ್ಕುನ ಜಾಸ್ತಿ ಮುಲ್ಲಿ ಬರ್ಪುಂಡತ. ತೂವೊಂದುಲ್ಲೆ ನಾನು. ಬಯ್ಯನಗ ಪೆಲ್ಕಾಯಿ ಬರ್ಸ ಉಂತುಂಡು.
ಬಡಿക്കുന്നದಲ್ಲ.
ಅಂಚ ಪೆಲ್ಕಾಯಿ ಕ್ಲೀನ್ ಮಲ್ತೊಂದುಲ್ಲೆರ್ ಕಂಡನಿ. ಎಂಕ್ ಇಷ್ಟ ಇಜ್ಜಿ, ಅಂಚ ಆರ್ ಒಂತೆ ತಿನ್ಪೆ ಮಂತ್ ಕ್ಲೀನ್ ಮಲ್ತೊಂದುಲ್ಲೆರ್. ಓಕೆ ಗೈಸ್, ಇಂಥ ವ್ಲಾಗ್ ಇಷ್ಟ ಆಂಡ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮನ್ಪಿ, ಶೇರ್ ಮನ್ಪಿ. Bye bye.